ಇದು ಮೆಂತಿ ಪಲ್ಯ ಹಾಕಿವಿ. ಚಾ ಇದು ಬೀಗರು ಬಂದಿರು. ವಿಡಿಯೋ ಮಾಡ್ಲತ್ತೀನಿ ತಮ್ಮ. ಆರತಿ ಮಾಳಿಂಗ ಮಾಮ. ನೋಡ್ರಿ, ಇದು ಮೆಂತಿ ಪಲ್ಯ ಅದ. ಇದು ಎಲ್ಲ ಹೂವು ಆಗ್ಯಾವ. ಮನ್ ಮುಂದೆ ಯಾವ ಥರ ನೀವು ಬಾಡ್ ಮಾಡ್ಕೋಬೇಕನ್ನೋದು ಅದು ಯಾವ ನೋಡ್ರಿ. ಇದು ನೋಡ್ರಿ, ಇಲ್ಲೆಲ್ಲ ಮೆಂತಿ ಪಲ್ಯ ಕೊತ್ತಂಬರಿ ಹಾಕೀನಿ. ಇನ್ನ ಪ್ಲೇಸ್ ಹಂಗೆ ಅದ ನೋಡ್ರಿ. ಈಗಿನ ಮುಂದೆ ಹೇಳ್ತದ. ಇದು ಏನದ ಮೆಂತಿ ಪಲ್ಯ. ನೀವು ಸ್ವಲ್ಪ ಜಾಗ ಇತ್ತು ಅಂದ್ರೆ ಅಲ್ಲಿ ಏನು ಮಾಡ್ಬೋದು, ಈ ಥರ ಪಲ್ಯ ಮಾಡ್ಬೋದು ನೋಡ್ರಿ. ನೋಡ್ರಿ, ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತದೆ. ಸುಮ್ಮನೆ ವೇಸ್ಟ್ ಜಾಗ ಬಿಟ್ಟು ಏನು ಮಾಡ್ತೀರಿ? ಇಲ್ಲೆಲ್ಲ ಮೆಂತಿ ಪಲ್ಯ ಇದು ನೋಡ್ರಿ. ಇಲ್ಲಿ ಏನು ಮಾಡೀನಿ ಅಂದ್ರೆ ಪಾಲಕ್ ಹಾಕೀನಿ ನೋಡ್ರಿ. ಪಾಲಕ್ನು ಭಾಳ ಚಂದ ಎದ್ದವ, ಫುಲ್ ಮಸ್ತಾಗಿ ಜ್ವಾಳ ಎದ್ದದ. ಸುಮ್ಮನೆ ವೇಸ್ಟ್ ಜಾಗ ಬಿಡಬಾರ್ದು, ಹಾಗಾಗಿ ನೋಡ್ರಿ ಇದು ಪಲ್ಯ ಎಷ್ಟು ಮಸ್ತ್ ಬಂದದ. ಪಲ್ಯ ಫುಲ್ ಚಂದ ತಾಜಾ ತಾಜಾ ಪಲ್ಯ ಬಂದದ. ಅದು ಮನೆ ಮುಂದೆ ಕಾಂತಿಲ್ಲಾರ್ದು ನೀವು ಬೆಳಿಬೋದು ಈ ಥರ ನೋಡ್ರಿ. ಇದು ಸ್ಕೂಲಿಗೆ ಹೋಗಿ ಬರ್ನ ಇವಕ್ಕೆ ಒಂದು ಸ್ವಲ್ಪ ನೀರು ಹೊಡ್ಯೋದು, ನೀರು ಹೊಡೆದು ಎಲ್ಲ ಫುಲ್ ಚಂದಾಗಿ ಅವು ಭೀ ಮಕ್ಳ ಥರ ಬೆಳಿತಾವೆ ನೋಡ್ರಿ ಫ್ರೆಂಡ್ಸ್. ಇಲ್ಲೆಲ್ಲ ಮತ್ತೆ ಮೆಂತಿ ಪಲ್ಯನೇ ಹಾಕಿದೇವು ನೋಡ್ರಿ. ಭಾಳ ಅಂದ್ರೆ ಫುಲ್ಲು ಲವ ಲವ ಇತ್ತು ಇದು. ಬೆಕ್ಕಾದ ಎಲ್ಲ ತಿಲ್ಗತ್ತದ. ಮನೆ ಮುಂದೆ ಹಾಕೀವ್ರಿ. ಇದು ಭಾಳ ದಟ್ಟಾಗಿ ಇತ್ತತ್ತ ನೋಡ್ರಿ. ನೋಡ್ರಿ, ಇಲ್ಲೆಲ್ಲ ಆಲೂವೇರಾ ಹಾಕೀವಿ. ನೆಕ್ಸ್ಟ್ ಹೂವಿನ ಗಿಡ, ಇದು ಏಳು ಪದರಿಂದು ಗಿಡ, ಅದು ಹೂವಿನ ಗಿಡ ನೋಡ್ರಿ. ಇದು ಖಜೂರಿ ಗಿಡ ಆತ, ನಮ್ಮವ್ರು ಹಚ್ಚಾರ. ಏನು ಖಜೂರಿ ಆಗ್ತಾವ ಇಲ್ಲ ಗೊತ್ತಿಲ್ಲ, ಈ ಕಡೆ ಏನು ಆಗ್ಲಿಕ್ಕಿಲ್ಲ ಮೇ ಬಿ. ನೋಡ್ರಿ, ಇಲ್ಲೆಲ್ಲ ಮೆಂತಿ ಪಲ್ಯ. ನೀವು ಇದ್ದಿದ್ದ ಜಾಗನಾಗ ಏನು ಭೀ ಪಲ್ಯ ಮಾಡ್ಬೋದು ನೋಡ್ರಿ. ಎಷ್ಟು ನೈಸ್ ಅನ್ನಿಸ್ತಾವ ನೋಡ್ರಿ ಪಲ್ಯ. ನೋಡ್ರಿ ನೀವು. ಇದು ನಮ್ಮ ಜಾಗ ಇಷ್ಟ. ಇದು ಫುಲ್ ಎಲ್ಲ ಇದು ನಡು ನಡು ಹಾಕತ್ತಂದಾರ ನಮ್ಮ ಮನ್ಯಾಗ. ಅವು ಅದು ಪಲ್ಯ ಚಂದ ಚಂದ ಏನಾರ ವೆರೈಟಿ ವೆರೈಟಿ ಪಲ್ಯ ಹಾಕ್ಬೋದು. ಇನ್ನು ಇಲ್ಲಿ ಇಲ್ಲಿ ಎಲ್ಲ ಜಾಗ ಉಳ್ದದ ನೋಡ್ರಿ. ಪಾಲಕ್ ಬಜ್ಜಿ ಮಾಡ್ಬೋದು, ಪಾಲಕ್ ಸೊಪ್ಪು ನೋಡ್ರಿ ಇದು. ಇವು ಏನಿಲ್ಲ, ಇಷ್ಟು ಇಷ್ಟು ಎಲೆ ತೆಗೆದು ಸಾಂಬಾರ್ಗೆ ಹಾಕ್ಬೋದು. ಮತ್ತು ಗಿಡ ಏನದ ದೊಡ್ಡದು ಬೆಳೀತದತ್ತ ನೋಡ್ರಿ.
ಇದ್ದಿದ್ದ ಜಾಗನಾಗ ಯಾವ ಥರ ನೀವು ಪಲ್ಯ ಅದು ಮಾಡ್ಬೋದು ಅಂಥೇಳಿ. ಇಲ್ಲೆಲ್ಲ ಫುಲ್ ಕೊತ್ತಂಬರಿ ಅದ ರೀ. ಮೊದಲೆಲ್ಲ ಭಾಳ ಬೆಳೆದಿತ್ತು, ಒಟ್ಟು ಕೊಟ್ಟಿವಿ ಮಂದಿಗೆ. ನಾವು ಏನು ಬೇಕು ಅಷ್ಟು ತಗೋತೇವು. ಇಲ್ಲೇ ಗಿಡದ ಬಲ್ಲಿ ಕೂತು ಊಟ ಮಾಡೋದು ನೋಡ್ರಿ ಫ್ರೆಂಡ್ಸ್. ನೋಡ್ರಿ, ಮನ್ ಮುಂದೆ ಯಾವ ಥರ ಪಲ್ಯ ಬೆಳಿಬೇಕನ್ನೋದು. ಸ್ವಲ್ಪ ಇವು ಮೆಂತ್ಯ ಬೀಜ ಥರದದ, ಈ ಥರ ಹಾಕೋದದ. ಭಾಳ ದಟ್ಟ ಹಾಕಬಾರ್ದತ್ತ. ಅದು ದಟ್ಟ ಹಾಕಿದ್ರೆ ಒಂದು ಸ್ವಲ್ಪ ಏನಾಗ್ತದ, ಕೆಳಗೆಲ್ಲ ಫುಲ್ ಇದು ಆಗಿಬಿಡ್ತದ ನೋಡ್ರಿ. ಅಲ್ಲೆಲ್ಲ ಮನ್ ಮುಂದೂ ಈ ಥರ ಜೋಳ ಬೆಳಿಬೋದು ನೋಡ್ರಿ ಫ್ರೆಂಡ್ಸ್. ಶೀತ್ನಿ ಆಗ್ತದ, ಶೀತ್ನಿ ನೋಡ್ರಿ. ಪಾಲಕ್ ಬಜ್ಜಿ ಮಾಡ್ಲಿಕ್ಕೆ ಪಾಲಕ್ ಯಾವ ಥರ ಬೆಳೆದೀವಿ, ಫುಲ್ ಪ್ಯೂವರ್ ಪಲ್ಲಿ ನೋಡ್ರಿ. ನೋಡ್ರಿ, ಇದು ಜವಾರಿ ಪಪ್ಪಿಕಾಯಿ ನೋಡ್ರಿ. ಇವೆಲ್ಲ ಫುಲ್ ಜವಾರಿ ಪಪ್ಪಿಕಾಯಿ ಮನ್ ಮುಂದೆ ಬೆಳೆದೀವಿ. ಇನ್ನ ಪೇರು, ಚಿತ್ತಾಪುಳ ಚಿತ್ತಾಪುಳಕಾಯಿ ಗಿಡ ಅವ. ಇದು ಯಾಕೋ ಹಿಂಗಾಗ್ಯದ ಗೊತ್ತಾಗಿಲ್ಲ. ಸ್ವಲ್ಪ ಕಾಯಿಗೆ ನಾವೇನು ಕಾಂತ ಏನೂ ಹಾಕಂಗಿಲ್ಲಲ್ಲ, ಮನೆ ಬಲ್ಲಿ ಇರ್ತಾವ. ಹಾಗಾಗಿ ನೋಡ್ರಿ ನೋಡ್ರಿ ಎಷ್ಟು ದೊಡ್ಡದು ಬೆಳೆದದ ಮರ ಗಿಡ. ಏ ನೋಡ್ರಿ, ಇದು ಫುಲ್ ಹಣ್ಣಾಗ್ಯದ, ತೆಗೆದು ಬಿಡಮ್ರಿ ಇದಕ್ಕೆ. ಇವು ಮನೆ ಮುಂದೆಲ್ಲ ಹಿಂಗೆಲ್ಲ ಬೆಳೆಯದ ನೋಡ್ರಿ. ಇವೆಲ್ಲ ಪ್ಯೂವರ್ ನೋಡ್ರಿ, ಇವಕ್ಕೆ ಯಾವ ಕಾಣ್ತಿರ್ಲ ಏನೂ ಇರ್ಲ, ಪ್ಯೂವರ್ ಪಪ್ಪಾಯ ನೋಡ್ರಿ, ಪ್ಯೂವರ್ ಪಪ್ಪಿಕಾಯಿ ನೋಡ್ರಿ. ಇನ್ನೂ ಇಷ್ಟದಾವ ನೋಡ್ರಿ ಗಿಡದಾಗ. ಬಂದವರೆಲ್ಲ ಹರ್ಕೊಂಡು ಹರ್ಕೊಂಡು ಹೋಗ್ತಿರ್ತಾರ. ಈಗ ಏನು ಮಾಡೋಕ್ಕಾಗಲ್ಲ, ತಗೋರಿ ಅನ್ಬೇಕೇ ಆಗ್ತದ.
ಎಷ್ಟು ಈ ಕಡೆ ಪಪ್ಪಿಕಾಯಿ ಗಿಡ ಅದ. ನೆಕ್ಸ್ಟ್ ನೋಡ್ರಿ, ಇದೆಲ್ಲ ಫುಲ್ ಖುಲ್ಲಾ ಜಾಗ ಅದ ಅಂತ ಹೇಳಿ ಅದಕ್ಕೆ ಇಲ್ಲೆಲ್ಲ ನಾವು ಇಲ್ಲೆಲ್ಲ ಸುಮ್ಮ ಸಣ್ಣ ಅದಕ್ಕೆ ನೀರಿಗೋಸ್ಕರ ಅಂತೇಳಿ ಹಿಂಗೆ ನೀರು ತಗೊಳ್ಳೋದು, ಹಿಂಗೆಲ್ಲ ನೀರು ಇಲ್ಲೆಲ್ಲ ಕೊತ್ತಂಬರಿ ಮೆಂತಿ ಪಲ್ಯ ಹಿಂಗೆಲ್ಲ ಹಾಕಿವೆಲ್ಲ ನೋಡ್ರಿ. ನೋಡ್ರಿ ಇದ್ದಿ ಜಾಗನಾಗ ಏನು ಥರ ಮಾಡ್ಬೋದು. ಅಲ್ಲೆಲ್ಲ ಅಲ್ಲೆಲ್ಲ ಹಣ್ಣಿನ ಗಿಡನೇ ಅದಾವ. ಅಲ್ಲಿ ನೆಕ್ಸ್ಟ್ ಆ ಕಡೆ ಎಲ್ಲ ಹಣ್ಣಿನ ಗಿಡನೇ ಅದಾವ ನೋಡ್ರಿ. ಜೋಳ ಸುಟ್ಟು ಹೋಗ್ಯದ, ನಮ್ಮವ್ರ ಉರಿ ಹಚ್ಚಾರ ಇದಕ್ಕೆ. ನೋಡ್ರಿ, ಇದು ಭಾಳ ದಟ್ಟ ಹಾಕಬಾರ್ದತ್ ನೋಡ್ರಿ. ದಟ್ಟ ಹಾಕೋದ್ರಿಂದ ಫುಲ್ ನಾ ದಟ್ಟ ದಟ್ಟ ಹಾಕಿದ್ದಿದ್ದು ಪಲ್ಯ ಮನ್ ಮುಂದೆ ಮನ್ ಮುಂದೆ ಬೆಳೆ ಪಲ್ಯ ನೋಡ್ರಿ ಇದು. ಎಷ್ಟು ನೀಟಾಗಿ ಎಷ್ಟು ಚಂದಾಗಿ ಬೆಳೆದ. ಇದಕ್ಕೇನು ಯಾವ ಕಾಂತ ಭೀ ಹಾಕಂಗಿಲ್ಲ, ಏನೂ ಇಲ್ಲ. ಕೆಳಗೆ ಸುಮ್ಮ ಇದು ನೋಡ್ರಿ, ಈ ಟೈಪ್ ಮಣ್ಣು ಕಟ್ಟಿಕಾಳಿ ಮಣ್ಣನಾಗೆ ಬೆಳೆದದ ನೋಡ್ರಿ. ನೋಡ್ರಿ, ಇದ್ರ ಕೆಳಗೆ ಏನು ಕಾಣ್ತಿಲ್ಲ ಏನಿಲ್ಲ, ಸುಮ್ಮ ಕಟ್ಕಾಳಿ ಅದು ಇದೆಯಲ್ಲ. ಈಗ ನೋಡ್ರಿ, ಬರ್ರಿ. ಐ ನಾ ರಾಣಿನೇ ಮಾಡೀನಿ, ರಾಣಿ ರಾಣಿ ಬರ್ರಿ ಎಲ್ಲತ್ತೀನಿ. ಅಯ್ಯವ್ವಾ.